ನಾಲ್ಕು ತಾರೀಕು ಫೆಬ್ರವರಿಯಿಂದ ಹತ್ತು ತಾರೀಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಈ ಕಾರ್ಯಕ್ರಮವು ನಡೆಯಲಿದೆ. ನಾಲ್ಕರಿಂದ ಮೇಲ್ಕೊಂಡು ಹತ್ತರ ತನಕ ನಿರಂತರ ಧಾರ್ಮಿಕ, ವೈದಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಬ್ರಹ್ಮಕಲಶ ಮತ್ತು ನೇಮೋತ್ಸವ ಕ್ಷೇತ್ರದಲ್ಲಿ ಜರುಗಲಿದೆ. ಇದಕ್ಕೆ ಎಲ್ಲ ಸಿದ್ಧತೆಯು ತಯಾರ ತಯಾರಾಗಿದೆ. ಅದೇ ರೀತಿಯಲ್ಲಿ ಈ ಸಸಿಹಿತ್ಲು ಗ್ರಾಮ ಸಾಧಾರಣ ಅತಿ ಸಣ್ಣ ಗ್ರಾಮ ಆಗಿ ಈ ಸ ಇಲ್ಲಿಯ ಜನಸಂಖ್ಯೆ ಜನ ಜನಸಾಮಾನ್ಯರು ಸದಾ ಅಷ್ಟು ಮೇಲ್ಪಟ್ಟ ಮೇಲ್ಪಟ್ಟ ತರಗ ತರದ ಥರದಲ್ಲಿಲ್ಲ. ನಾವು ಸದಾ ಬಡ ಬಡ ಸ ಗ್ರಾಮ ಅಂತ ಹೇಳಿದರೂ ತಪ್ಪಾಗಲಾರದು. ಇಂತಹ ಈ ಕ್ಷೇತ್ರದಲ್ಲಿ ನಾವು ಒಂದು ಮೂರುವರೆ ಕೋಟಿಯ ಆಯೋಜನೆಯನ್ನು ಮುಂದಿಟ್ಟುಕೊಂಡು ಈ ಸಾರಂತಾಯ ಗರಡಿ ಉಳ್ಳಾಯ ದೇವಸ್ಥಾನವನ್ನು ಸ್ಥಾಪನೆ ಮಾಡಿದೆ. ಎರಡು ಇಪ್ಪತ್ತು ಎರಡು ಎರಡು ವರ್ಷಗಳ ಹಿಂದೆ ನಾವು ಇದು ಇದನ್ನು ಪ್ರಾರಂಭ ಮಾಡಿದೆ. ಇಂದಿಗೆ ನಿಮ್ಮೆಲ್ಲ ನೋಡ್ತಾ ಇದ್ದೀರಿ. ಎಲ್ಲ ಕೆಲಸವು ತಯಾರಾಗಿ ಈಗ ಪ್ರ ಪ್ರತಿಷ್ಠಾಪನೆಗೆ ಸಿದ್ಧತೆಯಾಗಿದೆ. ನೀವು ನೋಡಿದ ಹಾಗೆ ಎರಡು ಗುಡಿ, ಸಾರಂತಾಯ ಉಳ್ಳಾಯ ದೇವಸ್ಥಾನ ಹಾಗೆಯೇ ಕಾಂತಬಾರ ಬೂದಬಾರೆಯವರ ಎರಡು ಶಿಲಾಮಯದಲ್ಲಿ ನಾವು ಗುಡಿ ಕಟ್ಟಿದ್ದೇವೆ. ಅದೇ ರೀತಿಯಲ್ಲಿ ಮುಂದುಗಡೆ ಇರುವ ಗೋಪುರವು ಕೂಡ ಪುನರ್ನಿರ್ಮಾಣ ಮಾಡಿ ಅದಕ್ಕೆ ಹೊಸತ್ತು ಗೋಪುರವನ್ನು ನಾವು ಕಟ್ಟಿದ್ದೇವೆ. ಸ ಪಡವನ ದಿಕ್ಕಿನಲ್ಲಿ ದ್ವಾರ, ಶಿಲೆಯಲ್ಲಿ ದ್ವಾರ ದ್ವಾರವನ್ನು ಕೂಡ ನಾವು ಸಿದ್ಧತೆ ಮಾಡಿದ್ದೇವೆ. ಮತ್ತು ಕಾಂತಬಾರೆ ಬೂದಬಾರೆಯವರು ಬಿಲ್ಲು ಹಾಕಿ ನೀರು ತೆಗೆದ ಬಾವಿ ಇಂದು ಅದನ್ನು ನಾವು ಪುನಃ ತೀರ್ಥ ಬಾವಿಯನ್ನು ಹಾಗೆ ತೀರ್ಥ ಬಾವಿ ಅಂತ ನಿರ್ಮಾಣ ಮಾಡಿ ಅದು ಸಿದ್ಧತೆಯಾಗಿದೆ. ಎಲ್ಲ ಕಾರ್ಯಕ್ರಮಗಳು ಕೊಡಿಯಡಿ ಇನ್ ಹಿಂದ್ಗಡೆ ನೀವು ನೋಡ್ತಾ ಇದ್ದೀರಿ, ಎದುರುಗಡೆ ನೀವು ನೋಡ್ತಾ ಇದ್ರಿ ಕೊಡಿಯಡಿ, ಅದು ಕೂಡ ತಯಾರಾಗಿದೆ. ಅದು ಕೂಡ ಶಿಲಾಮಯಲ್ಲೇ ಕಟ್ಟಿದೆ. ಎಲ್ಲ ಇಲ್ಲಿಯ ಹೆಚ್ಚು ಹೆಚ್ಚಾಗಿ ಶಿಲಾಮಯಲ್ಲೇ ಈ ಕಾರ್ಯಕ್ರಮವು ನಾವು ಕಟ್ ಕಟ್ಟಡಗಳನ್ನೆಲ್ಲ ಶಿಲಾಮಯಲ್ಲೇ ಕಟ್ಟಿದ್ದೇವೆ, ನೀವು ನೋಡಿರಬಹುದು. ಅದೇ ರೀತಿಯಲ್ಲಿ ಧಾರ್ಮಿಕ ವಿಧಿ ವಿಧಾನಗಳ ಗಳು ವೇದಮೂರ್ತಿ ಶ್ರೀ ಶ್ರೀ ಎಚ್ ರಂಗರಾವ್ ರಂಗ ರಂಗನಾಥ್ ಭಟ್ ಇವರ ನೇತೃತ್ವದಲ್ಲಿ ಇಪ್ಪತ್ತ ನಾಲ್ಕರಿಂದ ನಾಲ್ಕರಿಂದ ಎಂಟರವರೆಗೆ ಧಾರ್ಮಿಕ ವಿವಿಧ ಧಾರ್ಮಿಕ ಕಾರ್ಯಗಳು ನಡೆಯಲಿದೆ. ಅದೇ ರೀತಿಯಲ್ಲಿ ಸಾಂಸ್ಕೃತಿಕ ಕಾರ್ಯ ಕಾರ್ಯಗಳು ಕೂಡ ನಿರಂತರವಾಗಿ ನಾಲ್ಕರಿಂದ ಎಂಟರವರೆಗೆ ನಡೀತದೆ. ಪ್ರಥಮವಾಗಿ ನಾವು ಎರಡು ಸಭಾ ಸಭಾಂಗಣವನ್ನು ಕಟ್ಟಿದ್ದೇವೆ. ಅದರಲ್ಲಿ ಒಂದು ಸಾಂಸ್ಕೃತಿಕ ಕಾರ್ಯವು ಕಾರ್ಯಕ್ರಮವು ಒಂದು ಒಂದರಲ್ಲಿ ನಡೀತದೆ. ಅದಕ್ಕೆ ಕಾಂತುಲಕ್ಕನ ಗಡಿ ಪ್ರಧಾನ ಯಾದವ ಯಾದವ ಬಂಗೇರ್ನ ಅವ ಸ್ಮಾರಕವಾಗಿ ನಾವು ನಿರ್ಮಾಣ ಮಾಡಿದ್ದೇವೆ. ಅದರಲ್ಲಿ ಎಲ್ಲ ಸಾಂಸ್ಕೃತಿಕ ಕಾರ್ಯಗಳು ಸಭಾ. ಅದೇ ರೀತಿಯಲ್ಲಿ ಕಾಂತಬಾರೆ ಬುಧಬಾರೆ ಎಂಬ ಇನ್ನೊಂದು ಅಂಗಣವನ್ನು ಕೂಡ ನಾವು ಪ್ರಾರಂಭ ಮಾಡಿದ್ದೇವೆ. ಅದರಲ್ಲಿ ಭಜನಾ ಕಾರ್ಯಕ್ರಮ, ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅಲ್ಲಿ ಕೂಡ ನಡೆಯಲಿದೆ. ಇದಕ್ಕೆಲ್ಲ ಸಹಕಾರ ಮಾಡಿ ಇದಿಷ್ಟು ದೊಡ್ಡ ಯೋಜನೆಯನ್ನು ನಾವು ಮಾಡಬೇಕಿದ್ದರೆ ಅದಕ್ಕೆ ಹಲವಾರು ದಾನಿಗಳು ನಮಗೆ ಸಹಕಾರ ಮಾಡಿದ್ದಾರೆ. ನಮ್ಮ ಮುಂಬೈ ಕಮಿಟಿ, ಇಲ್ಲಿಯ ಕಮಿ ಆಡಳಿತ ಕಮಿಟಿ, ಮಹಿಳಾ ಕಮಿಟಿ, ಇವರೆಲ್ಲ ಊರಿನ ಎಲ್ಲ ಜಾತಿ ಜನ ಜಾತಿ ಭೇದ ಇಲ್ಲ ಭೇದವಿಲ್ಲದೆ ಎಲ್ಲ ದಾನಿಗಳು ನಮಗೆ ಸಹಕಾರ ಮಾಡಿ ಈ ಇಷ್ಟು ಒಂದು ಭವ್ಯ ಭವ್ಯವಾದ ಗರಡಿಯನ್ನು ನಿರ್ಮಾಣ ಮಾಡಲಿಕ್ಕೆ ಸಹಕಾರ ಮಾಡಿದ್ದಾರೆ. ಮೆರವಣಿಗೆಯಲ್ಲಿ ಇಲ್ಲಿ ಬರಲಿಕ್ಕಿದೆ. ಆರನೇ ತಾರೀಕಿಗೆ ಕಂಡೆವು ಬೀಡಿ ಕಂಡೆಯಿಂದ ಭಂಡಾರ ಬ ಬಂದು ಇಲ್ಲಿ ಬ ಭಂಡಾರ ಬಂದೆಲ್ಲ ವಿ ವಿಧಿವಿಧಾನಗಳು ಇಲ್ಲಿ ನಡೆಯಲಿಕ್ಕೆ ಅದಕ್ಕೆಲ್ಲ ನಾವು ಸಿದ್ಧತೆಯನ್ನು ಮಾಡಿ ಮಾಡಿದ್ದೇವೆ. ತಾರೀಕಿಗೆ ಬ್ರಹ್ಮಕಲಶ ಎಂಟುವರೆ ಬೆಳಗ್ಗೆ ಎಂಟುವರೆಗೆ ಪ್ರಾರಂಭ ಆಗಲಿಕ್ಕಿದೆ. ನಂತರ ವಿವಿಧ ವೈದಿಕ ಕಾರ್ಯ ಕಾರ್ಯಕ್ರಮಗಳು ನಡೆಯಲಿದೆ. ಅನ್ನ ಸಂತರ್ಪಣೆ ಹನ್ನೆರಡುವರೆಗೆ ಅನ್ನ ಅನ್ನ ಸಂತರ್ಪಣೆಯಾಗಿ ಮೂರು ಗಂಟೆ ಮೂರುವರೆ ಗಂಟೆಯಿಂದ ಸಭಾ ಕಾರ್ಯಕ್ರಮ ಸಭಾ ಕಾರ್ಯಕ್ರಮ ಕೂಡ ಆಗಲಿಕ್ಕೆ ಇದೆ. ಅದು ದಾನಿಗಳಿಗೆ ಸನ್ಮಾನ ಮಾಡುವ ವ್ಯವಸ್ಥೆ ಕೂಡ ನಾವು ಮಾಡಿದ್ದೇವೆ. ತುಂಬ ತುಂಬ ದಾನಿಗಳು ನಮಗೆ ತುಂಬ ದಾನಿಗಳು ನಮಗೆ ಅವರಿಗೆ ಸನ್ಮಾನ ಮಾಡುವ ಕರ್ತವ್ಯ ಎಂದು ಆಯೋಜನೆ ಮಾಡಿದ್ದೇವೆ. ಒಂಬತ್ತಿಗೆ ನೇಮೋತ್ಸವ, ಅದು ಬೆಳಗ್ಗೆ ಐದು ಗಂಟೆಯಿಂದ ಇಡೀ ರಾತ್ರಿ ಹತ್ತು ಹತ್ತು ಐದು ಗಂಟೆಯಿಂದ ಇಡೀ ಇಡೀ ರಾತ್ರಿ ಹತ್ತು ಗ ಹತ್ತನೇ ತಾರೀಕಿಗೆ ಐದು ಗಂಟೆವರೆಗೆ ಅದು ನಿರಂತರವಾಗಿ ನೇಮ ನಡೆಯಲಿ, ವಿವಿಧ ದೈವಗಳಿಗೆ ನೇಮ ನಡೆಯಲಿಕ್ಕಿದೆ.
ಹತ್ತು ತಾರೀಕು ಬೆಳಗ್ಗೆ ಭಂಡಾರವು ನಿರ್ಗಮ ನಿರ್ಗಮನವಾಗಿ ಕಂಡೇಬೀಡಿಗೆ ಹೋಗು ಹೋಗುವ ಹೋಗಲಿಗಿದೆ.
ಏನಿಲ್ಲ, ಯಾಕೆಂದರೆ ಇದು ನೋಡುವಾಗಲೇ ಎಲ್ಲರಿಗೂ ಪೂರ್ಣವಾಗಿ ತಯಾರಾಗಿ ಬಂದು ನಿಂತಿದೆ. ಇದಕ್ಕೆ ಎಲ್ಲ ಪರ ಊರಿನ ಊರಿನ ಭಕ್ತರ ಸಹಕಾರ ಮುಖ್ಯವಾಗಿ. ಯಾಕೆಂದರೆ ನಮ್ಮ ಊರಿನಲ್ಲಿ ಸಣ್ಣ ಊರಿದು, ಇದರಲ್ಲಿ ಯಾರು ಸಂಪತ್ತಿನವರೆಲ್ಲ ಯಾರೂ ಇಲ್ಲ. ಯಾಕೆಂದರೆ ಸಣ್ಣ ಊರಿನವರೆಲ್ಲ ಸಂಪತ್ತು ಎಲ್ಲ ಬರುವುದಿಲ್ಲ. ಅದರ ಆದರೆ ಪರ ಊರಿನ ಸಹಕಾರದಿಂದ ಇಷ್ಟು ದೊಡ್ಡ ಕ್ಷೇತ್ರವನ್ನು ಒಂದು ಚಂದ ಮಾಡಿ ಕಟ್ಟಿ ನಾವು ಈಗ ನಿಂತಿದ್ದೇವೆ. ಎಲ್ಲ ಎಲ್ಲ ಜಾತಿ ಬಾಂಧವರೆಲ್ಲ ಎಲ್ಲ ಆ ಜಾತಿ ಈ ಜಾತಿ ಎಲ್ಲ ಬಾಂಧವರೆಲ್ಲ ಸೇರಿ ಕೊಟ್ಟಿದ್ದಾರೆ. ಇಂಥ ಒಂದು ಪವಿತ್ರವಾದ ಕ್ಷೇತ್ರವಾದರೆ ಇದು ನಮ್ಮ ಕಾಂತುಲಕ್ಕನ ಯಾದವ ಜಿ ಮಂಗೇರ್ ಅವರ ಒಂದು ಆಸೆ ಇತ್ತು, ಅವರ ಜೀವಮಾನದಲ್ಲಿ ಒಂದು ಗರಡಿ ಆಗಬೇಕೆಂದು ಒಂದು ಆಸೆ ಇತ್ತು. ಆದರೆ ಅವರ ದೇವದೇವನ ಆದ ಮೊದಲಾದರೂ ಇದೊಂದು ಪೂರ್ಣವಾದ ಒಂದು ಗರಡಿಯನ್ನು ನಿರ್ಮಾಣವಾಗಿದೆ. ಇದಕ್ಕೆಲ್ಲ ತಯಾರಾಗಿ ತಾರೀಕು ನಾಲ್ಕರಿಂದ ಎಲ್ಲ ಕಾರ್ಯಕ್ರಮ ನಡೀತಿದೆ. ಇಲ್ಲಿ ಪ್ರಥಮವಾಗಿ ಎಲ್ಲ ಪೂಜೆ ಪುರಸ್ಕಾರ ಆಗಿ ಎಲ್ಲ ಪರವಾಗಿ ಅನ್ನದಾನದಿಂದ ನೇಮೋತ್ಸವ ಎಲ್ಲ ಬಗ್ಗೆ ನಡೀತಿದೆ. ಇದರ ಬಗ್ಗೆ ನಾವು ಏನು ಹೇಳಲಿಕ್ಕಿಲ್ಲ, ನಿಮಗೆ ಎಲ್ಲ ತೋರಿಕೆ ಕಾಣ್ತಿದೆ. ಇಂಥದ್ರಿಂದ ಎಲ್ಲ ನಿಮ್ಮ ಸಹಕಾರದಿಂದ, ನಿಮ್ಮ ಸಹಕಾರ ಕೂಡ ನಮಗೆ ಬೇಕು, ಪತ್ರಕರ್ತರ ಸಹಕಾರ ಬೇಕು. ಯಾಕಂದರೆ ಪತ್ರಕರ್ತರಲ್ಲಿ ಯಾವುದಾದ್ರೊಂದು ಈ ಕ್ಷೇತ್ರ ಒಂದು ಬೆಳಗಬೇಕಂತ ಆ ಆಸೆಯನ್ನು ಪಡ್ತಿದ್ದೀವಿ ಊರಿನವರೆಲ್ಲ. ಯಾಕೆಂದರೆ ನಮಗೆ ಯಾರ ಇಲ್ಲ, ಸಹಕಾರ ಇಲ್ಲ. ಎಲ್ಲ ಸೇವಾ ಸಮಿತಿ ಮುಂದಾಳ ಒಂಜಿ ಅನ್ನಂತ ಗೌರವ ದೇಶ ಮುಂದಾಳ ನಡು ನಂಗೆ ಬೋರ್ಡ್ ಲೆಕ್ಕ ಹೊರಗೋಡು ಬೋರ್ಚಿನ ದಾನಿನಗಲೇ ಬತ್ತು ದಕಲಕಲ ಕೈತಲೆ ಹೋದು ಅವರವರ ಮನೆ ಮನೆಗೆ ಹೋಗಿ ಅವರವರ ವ್ಯಾಪಾರ ಮಾಡೋ ಸ್ಥಳದಲ್ಲಿ ಹೋಗಿ ಅವರ ಹತ್ರ ದಾನಿಗಳ ಹತ್ರ ಹೇಗಾದರೆ ಮಾಡಿ ನಾವೊಂದು ನಿರ್ಮಾಣ ಮಾಡುತ್ತೀವಿ ಇಳಿದಿದ್ದೇವೆ, ಇದಕ್ಕೆ ನಿಮ್ಮ ತುಂಬ ಸಹಕಾರ ಬೇಕಂತ ಹೇಳಿದರೆ ಅಂತ ಎಂತ ಒಮ್ಮೆ ಸಮಿತಿಯವರು ತುಂಬ ದುಡಿದ್ದಾರೆ. ಇಲ್ಲಿ ಊರಿನವರು ಹಾಗೆ ಅಲ್ಲ, ಊರಿನವರು ಕಾರ್ಯಕ್ರಮದಲ್ಲಿ ಇಲ್ಲಿ ಎಲ್ಲ ಆಗುವ ಕೆಲಸ ಯಾವುದು ಕೆಲಸ ಇದ್ದರೆ ಅವರೇ ಸ್ವಂತ ದುಡಿಮೆಯಲ್ಲೇ ಮಾಡಿದಂಥ ಇದು ಕರಸೇವೆ ಅಲ್ಲ. ಅಂಥದ್ರಲ್ಲಿ ನಾವು ಎಲ್ಲ ಸೇವೆ ಮಾಡಿದಂಥ ಇಂಥ ಪವಿತ್ರವಾದ ಒಂದು ದೇವಸ್ಥಾನವನ್ನು ದೇವಸ್ಥಾನಕ್ಕೆ ಸರಿಸಮಾನವಾಗಿ ನಿರ್ಮಾಣ ಮಾಡಲಿಕ್ಕೆ ನಮಗೆ ಸಾಧ್ಯವಾಯಿತು. ಅಂಥದ್ರಲ್ಲಿ ಆ ಭಗವಂತ ಆ ಧರ್ಮರಸು ಉಳ್ಳಾಯ ಎಲ್ಲರಿಗೂ ಆರೋಗ್ಯ ಸುಖ ಸಂಪತ್ತು ಕೊಟ್ಟು ಕೊಟ್ಟು ಇನ್ನೂ ಕೂಡ ಹೆಚ್ಚಿನ ಸೇವೆ ಮಾಡುವಂಥ ಯೋಗ ಭಾಗ್ಯ ನಮಗೆ ಅನುಗ್ರಹ ಕೊಡಲಿ ಅಂತ ನಮ್ಮ ಎರಡು ಮಾತನ್ನು ಮುಗಿಸಿದ್ದೆ. ಜೈ ಹಿಂದ್.
ಸಂಘ ಸಸಿಹಿತ್ಲು ಇದರ ಸಂಚಾಲಕತ್ವದಲ್ಲಿ ನಡೆಯುವಂಥ ಈ ಜಾರಂತಾಯ ಗರೋಡಿ ಉಳ್ಳಾಯ ದೇವಸ್ಥಾನ. ನಾನು ಈ ಕ್ಷೇತ್ರಕ್ಕೆ ಸುಮಾರು ನಲವತ್ತೈದು ವರ್ಷಗಳಿಂದ ಬರ್ತಾ ಇದ್ದೇನೆ. ಇದರ ಮಹಿಮೆಯನ್ನು ನಾನು ಖುದ್ದಾಗಿ ಕಂಡುಕೊಂಡಿದ್ದೇನೆ. ಹಾಗಾಗಿ ವಿಶೇಷವಾಗಿ ಈ ಸಂದರ್ಭದಲ್ಲಿ ಆವತ್ತಿನಿಂದ ಕೂಡ ನಮ್ಮ ದಯಾನಂದ ಗುರ್ಕರ್ ನೆನಪಿಸಬೇಕಾಗ್ತದೆ. ಇಲ್ಲಿ ಧಾರ್ಮಿಕ ಕೆಲಸಗಳು ನಡೆಯುವ ಸಂದರ್ಭದಲ್ಲಿ ಅವರು ಮಕ್ಕಳಿಗೆ ಉಚಿತವಾಗಿ ಕೊಡುವಂಥ ಪುಸ್ತಕ, ಅದರ ಫಲ ಕೂಡ ಇಲ್ಲಿ ಇದೆ ಅಂತ ಎಣಿಸ್ತೇನೆ ನಾನು. ಹಾಗಾಗಿ ಈ ಕ್ಷೇತ್ರ ಇನ್ನಷ್ಟು ಅರ್ಥಪೂರ್ಣವಾಗಿ ಬೆಳಗಲಿಕ್ಕೆ ಸಹಕಾರಿಯಾಗಿದೆ. ಹಾಗಾಗಿ ಮತ್ತೆ ಈಗಿನ ಅಧ್ಯಕ್ಷರಿಗಿಂತ ಮೊದಲಿನ ಎಲ್ಲ ಅಧ್ಯಕ್ಷರುಗಳ ಏನು ಪ್ರಾಮಾಣಿಕ ಸೇವೆ ಇದೆ, ಅದನ್ನು ಕೂಡ ಈ ಹೊತ್ತು ನಾವು ನೆನಪಿಸ್ತೇವೆ. ವಿಶೇಷವಾಗಿ ಇಂದು ಈ ಹಂತಕ್ಕೆ ಬರಲಿಕ್ಕೆ ನಮ್ಮ ಮಹಿಳಾ ಸದಸ್ಯರು ಅವರ ಏನು ಸೇವೆ ಇದೆ, ಪ್ರಾಮಾಣಿಕವಾದಂಥ ಸೇವೆ, ಅದು ಕೂಡ ಈ ಸಂದರ್ಭದಲ್ಲಿ ನೆನಪಿಸಬೇಕಾಗ್ತದೆ. ಮಹಿಳೆಯರು ಬಂದಾಗ ಅವರ ಮನೆಯಿಂದ ಮಕ್ಕಳು ಮತ್ತು ಕೂಡ ಇಂದಿಗೆ ಸೇರಿಕೊಂಡಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಇದರ ಜವಾಬ್ದಾರಿಯನ್ನು ಹೆಚ್ಚಾಗಿ ನಮ್ಮ ಅಧ್ಯಕ್ಷರು ಮತ್ತು ಮುಂಬೈ ಸಮಿತಿ ಅಧ್ಯಕ್ಷರು, ವಿಶೇಷವಾಗಿ ಅನಿಲ್ ಉಪಾಧ್ಯಕ್ಷರು ಪ್ರಾಮಾಣಿಕವಾದ ಕೆಲಸ ಮಾಡಿದ್ದಾರೆ. ಇನ್ನೊಬ್ಬರು ನಮ್ಮ ಶ್ರೀಧರ್ ಅವರು ಇಲ್ಲಿಯ ಎಲ್ಲ ಲೆಕ್ಕಪತ್ರಗಳನ್ನು ಮನೆಯಲ್ಲಿ ಇಲ್ಲದೆ ಇಲ್ಲೇ ಇದ್ದುಕೊಂಡು ಇಂದಿನ ತನಕ ನಿರಂತರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಎಲ್ಲರೂ ಸಹಕಾರ ಕೊಟ್ಟಿದ್ದರಿಂದ ಈ ಕೆಲಸ ಇಷ್ಟು ಒಳ್ಳೆಯ ರೀತಿಯಲ್ಲಿ ಇಲ್ಲಿ ಬಂದು ನಿಂತಿದೆ. ನಿಮ್ಮಲ್ಲಿ ಇಷ್ಟೇ ನಿಮ್ಮ ಕೇಳಿಕೆ. ನಾಡ್ದು ನಾಲ್ಕು ತಾರೀಕಿನಿಂದ ಹತ್ತು ತಾರೀಕಿನ ತನಕ ನಡೆಯುವಂಥ ಎಲ್ಲ ಕಾರ್ಯಕ್ರಮಗಳಲ್ಲಿ ತಾವು ಭಾಗಿಯಾಗಬೇಕು. ವಿಶೇಷವಾಗಿ ಹೊರೆ ಕಾಣಿಕೆ ಮೆರವಣಿಗೆ ಮತ್ತು ಬ್ರಹ್ಮಕಲಶೋತ್ಸವ ಮತ್ತು ಆ ನೇಮ, ಈ ಮೂರು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಖುದ್ದಾಗಿ ಇಲ್ಲಿ ಇರಬೇಕಂತ ವಿನಂತಿಸುತ್ತಾ, ಈ ಕ್ಷೇತ್ರದ ಸರ್ವಶಕ್ತಿಗಳು ನಮ್ಮನ್ನು ಒಳ್ಳೆಯದು ಮಾಡಲಿ. ಏನಾದರೂ ಹೆಚ್ಚು ಕಡಿಮೆ ಇದ್ದರೆ ಅದನ್ನು ಅವರು ನಮ್ಮನ್ನು ಕ್ಷಮಿಸಿ ಮುಂದಿನ ಎಂಟು ನಾಲ್ಕು ದಿವಸ ನಾಲ್ಕು ತಾರೀಕಿಂದ ಎಂಟು ತಾರೀಕು ನಡೆಯುವಂಥ ಎಲ್ಲ ಕೆಲಸಗಳು ಸುಸೂತ್ರವಾಗಿ ನಡೀಬೇಕಂತ ಮತ್ತೊಮ್ಮೆ ದೇವರಲ್ಲಿ ಪ್ರಾರ್ಥಿಸಿ.
ಕಾಂತಾಬಾರೆ ಬುಧಬಾರೆ ಅವರಿಗೂ ಒಂದು ಶಿಲಾಮಯವಾದಂಥ ಒಂದು ಗುಡಿಗೋಪುರ ಹಾಗೂ ಸರ್ವಶಕ್ತಿಗಳಿಗೂ ಕೂಡ ಶಿಲಾಮಯವಾದಂಥ ಗುಡಿಗೋಪುರಗಳು ಹಾಗೂ ಧ್ವಜಸ್ತಂಭ ಅದನ್ನು ಕೂಡ ಹಿತ್ತಾಳೆ ಒದಿ ಒದಿಸಿದ ರೀತಿಯಲ್ಲಿ ಒಂದು ಭವ್ಯವಾಗಿ ನಿರ್ಮಾಣವಾಗಿದೆ. ಅಲ್ಲದೆ ದೇವರ ನೀಡುವಂಥ ಮತ್ತರ್ಮೆ ಅಂತ ಹೇಳ್ತೇವೆ, ಅದು ಕೂಡ ಒಂದು ಶಿಲಾಮಯ ರೂಪದಲ್ಲಿ ಈ ಕ್ಷೇತ್ರದಲ್ಲಿ ಗೋಚರಿಸ್ತಾ ಇದೆ. ಅಲ್ಲದೆ ಆ ಸಮಯದಲ್ಲಿ ಕಾಂತಾಬಾರೆ ಬುಧಬಾರೆಯವರು ಬಂದು ಇಲ್ಲಿ ಗರಡಿ ಕಟ್ಟಿದ ಸಮಯದಲ್ಲಿ ಆಯಾಸ ಆಯಾಸಕ್ಕಾಗಿ ನೀರು ಕುಡಿಯುವಂಥ ಒಂದು ಒಂದು ಆಲೋಚನೆಯಲ್ಲಿರುವಂಥ ಸಮಯದಲ್ಲಿ ಅವರು ನಿರ್ಮಿಸಿದಂಥ ಒಂದು ಪವಿತ್ರ ಬಾವಿ ಇದೀಗ ಒಂದು ತೀರ್ಥ ಬಾವಿಯಾಗಿ ನಿರ್ಮಾಣವಾಗಿದೆ. ಅದು ಕೂಡ ಈ ಕ್ಷೇತ್ರದಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಕಾಣ್ತಾ ಇದೆ. ಈ ಕ್ಷೇತ್ರಕ್ಕೆ ಇದೀಗ ನೀವೆಲ್ಲ ಮಾಧ್ಯಮ ಮಿತ್ರರೆಲ್ಲರೂ ಬಂದಿದ್ದೀರಿ. ನಿಮಗೆ ಪ್ರಥಮ ರೀತಿಯ ಒಂದು ಗುಡಿ ಇರಬಾರ್ದು. ಇಲ್ಲೊಂದು ಕಾಂತಾಬಾರೆ ಬದೆಯವರೇ ಅವರು ಪ್ರಥಮವಾಗಿ ನಿರ್ಮಿಸಿರುವಂಥ ಈ ಒಂಬತ್ತು ಮಾಗನೆಯಲ್ಲಿ ನಿರ್ಮಾಣ ಮಾಡಿದಂಥ ಒಂದು ಭವ್ಯ ಭವ್ಯ ಗರಡಿಯನ್ನು ನೀವು ನಿರ್ಮಾಣ ಮಾಡಬೇಕೆಂದು ದೇವರನ್ನು ದೇವರು ಪ್ರಶ್ನೆ ಮುಖಾಂತರ ನಮಗೆಲ್ಲ ಹೇಳಿದ್ದರಿಂದ ನಾವು ಸುಮಾರು ಒಂದು ಹನ್ನೆರಡು ವರ್ಷದಿಂದ ದೇವರಲ್ಲಿ ಪ್ರಾರ್ಥಿಸುತ್ತಾ ಇದೀಗ ನಾವು ಗರಡಿ ನಿರ್ಮಾಣಕ್ಕಾಗಿ ಸುಮಾರು ಒಂದು ಎರಡು ವರ್ಷದಿಂದ ಪ್ರಯತ್ನ ಮಾಡ್ತಾ ಇದ್ದೇವೆ. ಇದೀಗ ನಮ್ಮ ಊರಿನ, ಹೊರ ಊರಿನ, ಮುಂಬೈ ಮುಂಬೈ ಊರಿನವರು ಹಾಗೂ ಊರಿನ ಮಹಿಳಾ, ಅಲ್ಲದೆ ಊರಿನ ಯುವಕರು ಹಾಗೂ ಹೊರಜಾತಿ ಎಲ್ಲ ಜಾತಿ ಬಾಂಧವರು ಮ- ಮೊಗವೀರ ಸಮಾಜದಲ್ಲಿ ನಾವು ಕಡಪುರ ಮನೆತನದವರಿಗೂ ಇಲ್ಲಿ ಒಂದು ಆ, ಹಕ್ಕಿದೆ. ಅವರು ದೇವರ ಭಂಡಾರವನ್ನು ತರುವಂಥ ಒಂದು ಹಕ್ಕು ಅವರಿಗಿದೆ. ಅಲ್ಲದೆ ಮಿತ್ರಪಟ್ಟಣ ಮೊಗವೀರ ಸಭಾದವರು ಅವರೆಲ್ಲರೂ ಉಳ್ಳಾಯ ಕ್ಷೇತ್ರದಿಂದ ಖಂಡಿಗೆ ಬಿಟ್ಟಿನಿಂದ ಒಂದು ಅವರ ದೇವರ ಭಂಡಾರವನ್ನು ತರುವಂಥ ಹೆಗಲಿನಲ್ಲಿ ಅವರಿಗೂ ಒಂದು ದೇವರ ಒಂದು ಆಶೀರ್ವಾದ. ಆದ್ದರಿಂದ ಇನ್ನು ನಾಲ್ದು ನಡೆಯಬೇಕೆಂತ ಇದೇ ಆ, ನಾಲ್ಕು ತಾರೀಕಿನಿಂದ ಹತ್ತು ತಾರೀಕಿನ ತನಕ ನಡೆಯುವಂಥ ಎಲ್ಲ ಧಾರ್ಮಿಕ, ಸಾಂಸ್ಕೃತಿಕ ಹಾಗೂ ನೇಮೋತ್ಸವ ಕಾರ್ಯಕ್ರಮಕ್ಕೆ ಎಲ್ಲರೂ ನಮಗೆ ತುಂಬ ಇದರಲ್ಲಿ.
ಪಾತ್ರನೇ ಎಂಕ್ಲೆ ಮುಖ್ಯ. ಆರ್ ಎಂಜಿನ ಪಂಡೇರು ಅವು ಸತ್ಯ. ಒಂದು ಸಾಧಾರಣ ಎರಡು ಮೂರು ವರ್ಷ ದುಂಬು ಯಾರ್ನ ತೂತುಜಿ ಪನ್ನಗ ಎಂಕ್ ಎಂತ ವರ್ಷ ಅಂಚ ಒಂದು ಆಂಡ್ ಈ ಆಯನ ದೃಷ್ಟಿಡ್ ಎಂಕ್ ಬಾರಿ ಸಂತೋಷ. ದಾಯೆ ಪನ್ನಗ ಯಾನ್ ಉಪ್ಪುನಗನೇ ಒಂಜಿ ಎಡ್ಡೆ ರೀತಿಡ್ ಜೀರ್ಣೋದ್ಧಾರ ಆಡತ್ತ ಪನ್ಪಿನ ದೃಷ್ಟಿ ಸರಿಯಾಯಿನ. ಆಂಡ ಈ ಕ್ಷೇತ್ರಡು ಇತ್ತೆ ಒಂದು ಜೀರ್ಣೋದ್ಧಾರ ಆಡತೆ. ಜೀರ್ಣೋದ್ಧಾರ ಆಯ್ನೇಡ್ ದುಂಬೇ ಪನ್ಪಿನಿ ಬುಕ್ಸ್ ಕೊರೊಂದಿತ್ತೆರ್, ಕಾಸುಜ್ಜಿ ಆಂಡಲ ಬುಕ್ಸ್ ಕೊರೊಂದಿತ್ತೆರ್. ಮೂಲು ಪನ್ನಗ ಯಾನತೆ ಜಾತಿ ಪನ್ಪಿನತ್ತು ಲಚ್ಚಿಲ್ ಮೊಗವೀರ ಸಭೋಟು ಆಕಲ್ನ ಜೋಕುಲು ಕೊರೊಂದು, ಕಲಿಕೆ ಮೊಗವೀರ ಸಭೋಟು ಅಕುಲು ಕೊರೊಂದುಲ್ಲೆರ್. ಅವೇನು ತೂದು ನಮ್ಮ ಜೋಕುಲೆಗ್ಲ ತಿಕ್ಕೊಡು ಪಣದು ಯಾನು ಬೆಳಗಾವಿಡ್ ಬೇಲೆಗಿತ್ತೆ. ಎನ್ಪನೇ ಇಸ್ವಿಡ್ ಒಂಜಿ ಪತ್ತು ಸಾವಿರ ದೀದ್ ಅವು ಎಂಬತ್ತ ಆರು ಡಬಲ್ ಆದ್ ಅಲ್ತರ ಬೊಕ್ಕ ಡಬಲ್ ಆದ್ ಮಣಿಪಾಲ್ ಫೈನಾನ್ಸ್ ದೀದ್ ಅವು ಇತ್ತೆ ಪದ್ರಾಡ್ ಲಕ್ಷ ರೂಪಾಯಿ ಆತು. ಐತ ಬಡ್ಡಿಡ್ ಸುಮಾರು ಎನ್ಪ ಸಾವಿರ ರೂಪಾಯಿದ ಮಾತಾ ಜಾತಿದ ಜೋಕುಲೆಗ್ಲ ಪುಸ್ತಕ ಕೊರೊಂದುಲ್ಲ. ಫುಲ್ ಅತ್ತು ಏತ್ ಬರ್ಪುಂಡು ಆತ್ ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು ಪನ್ಪೆರ್ ಅಂಚ ಅಂಚನೆ ಈ ಕ್ಷೇತ್ರ ಉಂಡತೆ ಈತ್ ಬೆಳಗರೆ ಕಾರಣ ಉಳ್ಳಾಯೆ. ಉಳ್ಳಾಯೆ ಒಲ್ತುಡು ಬತ್ತೀನಿ ಪನ್ನಗ ಮಾತೆರ್ಲ ಪಂಡೇರು ಖಂಡಿಗೆ ಹಿಡ್ದು ಬತ್ತೀನಿ. ಖಂಡಿಗೆ ಹಿಡ್ದು ಇತ್ತೆ ಎಲ್ಲ ನಿಲ್ಲ ಖಂಡಿಗೆ ಹಿಡ್ದೇ ಭಂಡಾರ ಬರ್ತದೆ. ಅವೇನು ಭಂಡಾರನು ಉಳ್ಳಾಯನ ಭಂಡಾರನು ಧರ್ಮರಸು ಉಳ್ಳಾಯನ ಭಂಡಾರನು ಒತ್ತಿನ ಒಂಜಿ ಸಂಸ್ಥೆ ಉಂಟು ಮೊಗವೀರ ಕುಟುಂಬ. ದಂಡಿಗೆ ಇಡ ಬರ್ಪಿನ ಒಂಜಿ ಕುಟುಂಬ ಉಂಡು, ಅವು ಮಿತ್ರಪಟ್ಟಣ ಮೊಗವೀರ ಸಭಾ. ಈತ ಪೂರಾ ಇತ್ತದು ಮೂಲು ನೇಮೋತ್ಸವ ಆಪಿನಿ ಅವಲ.
ಅಂತ ಇರುವ
ಎಂಟುನೂರು ವರ್ಷ ಇರು ಇಶ ಇತಿಹಾಸ ಇರುವ ಒಂದು ಗರುಡಿ. ಅಂದರೆ ಮೊದಲಿಂದ ಕಾಂತಲಕ್ಕನ ಸಂಸಾರ ಮನೆತನದಿಂದ ಬಂದ ಇದು ಒಂದು ಸಂ ಇದು ಗರುಡಿ. ಈಗ ಅದನ್ನು ನಮ್ಮ ಊರಿನ ಹತ್ತು ಸಂಸ್ಥೆಯವರಿಗೆ ಬಿಟ್ಟು ಕೊಟ್ಟಿದ್ವಿ. ಯಾಕಂದರೆ ಮೊದಲಿಂದ ನಾವು ನ ಎಂಟು ನಾಲ್ಕು ದಿವಸಕ್ಕೆ ಒಂದು ಒಮ್ಮೆ ಡೈಲಿ ನೇಮ ಆಗ್ತಾ ಆಗ್ತಾಯಿದ್ದಾರೆ. ಈಗ ಅದು ಒಂದು ನಾಲ್ಕು ವರ್ಷ ಒಂದು ವೇಳೆ ಆದರೆ ಆಯಿತು, ಇಲ್ಲದ್ರೆ ಐದು ವರ್ಷಕ್ಕಾಯಿತು. ಆ ನಂತರ ಈಗ ಊರಿನವರಿಗೆ ಬಿಟ್ಟು ಕೊಟ್ಟ ಮೇಲೆ ವರ್ಷಕ್ಕೆ ಒಮ್ಮೆ ಡೈಲಿ ಮಾಡ್ತಾಯಿದ್ದಾರೆ. ಅದಕ್ಕೋಸ್ಕರ ನಮಗೆ ಸಂತೋಷ ಇದೆ. ಮತ್ತು ಇದು ಕಾಂತಾವರ ಬುಧವಾರ ಕೂಡ ಬಂದ ಇದು ಒಂದು ಜಾಗ.
ಸತ್ಯ ಧರ್ಮದ ಶೋಧನೆ ಮಲ್ಪರೆ ಬಾಡದು ಕೈಲಾಸ ಪರ್ವತದ ಸ್ವಾಮಿ ಒಂಜಿ ಕಿರಾತ ರೂಪ ಧಾರಣೆ ಮಲ್ತದು ಕೈಟ್ ಬಿಲ್ಲುವಾನ ಬತ್ತೊಂದು ಬೊಡೆದಿನ ಬತ್ತೊಂದು ಅಂಚೆನೆ ಸಾರಮನೆ ಸತ್ಯలను ಕೂಡೊಂದು ನನ್ನ ಮಾಯದ ಪಡಾವಡು ಜತ್ತು ಬತ್ತಿಂಚಿನ ಸತ್ಯದ ವಿಚಾರ. ಅಂಚನೆ ಕೈಲಾಸ ಜ ಜತ್ತು ಬನ್ನಾಗ ಆರ್ನ ಏತ್ ಗನುಕುಲು ಆರ್ನುಟು ಅವು ಪೂರ ಬರ್ಪಿನ ವಿಚಾರ ಉಪ್ಪುಂಡಿಟ್ಟು ಅಂಚ ಕಾ ಪನ್ಪಿನ ವಿಷಯ ಬತ್ತದು ಕೈಲಾಸೊರ್ದು ನನ್ನ ಕುರುಕ್ಷೇತ್ರ ಬತ್ತದು ಆರ್ನ ಆ ಧನುಸ್ಸುನು ಅರ್ಜುನ ಕೊರ್ತಿನ ಆವಯ ಪವಿತ್ರ ವಿಚಾರ. ಯಥಾ ಪ್ರಕಾರವಾದ ನನ್ನ ಬಾರ್ಕೂರ್ದ ಮನ್ನಡು ಕಂಡ್ಯೋದರ ವಿಚಾರ ಬತ್ತೊಂಬತ್ತದು ಬಾರ್ಕೂಡು ತುಳುನಾಡು ಆರ್ನ ನಾನಾ ಥರದ ಕಲೆ ಕಾರ್ಣಿಕೊಂತ ಜಪಾದು ತಥಾ ಪ್ರಕಾರವಾದ ಅವೇ ಮಾಯದ ಪಡವಡು ದುಮ್ಮೊತ್ತು ಬತ್ತೇರಿಗೆ ದುಮ್ಮೊತ್ತು ಬರ್ನ ಕಕ್ಕೆ ಕುದುರ್ದಾಗನಿಗೆ ಕಾಕ್ ಕಾಗೋಡ್ದು ಕಕ್ಕೆ ಕುದುರು ಬತ್ತನಿಗೆ ಕಕ್ಕೆ ಕುದುರು ಬತ್ತದು ತೂರ್ನಾಗಾರಿಗೆ ಆರ್ನ ಪಡವ ದುಮ್ಮನ್ನಾಗ ಕಾಂತಾಬಾರೆ ಬುಧಾಬಾರೆ ಅವಳಿ ಪುರುಷರು ಅಕುಲ್ ಪಾಡ್ದಿನಂತೆ ಆ ಕಲ್ಲು ಅಕುಲ್ ಈಗ ಗಡ ಗರುಡಿ ಕಟ್ಟರೆ ಬಡ ತುಂಬ ಬತ್ತಿನ ಕಲ್ಲು ಅವು ಸು ಈ ನಂದಿನಿ ತುದೆಟ್ಟು ಬುಡ್ದಿನಟ್ಟು ಬಳದು ಆ ಕಲ್ಲಿಗೆ ಆರ್ನ ಪಡವ ತಾಗದು ಕಕ್ಕೆ ಕುದುರ್ದ ಬೈಟು ಉಂತಿಂಚೆ ಸಂದರ್ಭ ಆರು ಆ ಪಡವಡು ಜತ್ತೊಂಬತ್ತಿಚ್ಚಿನ ಈ ಕ್ಷೇತ್ರ ಮುಂದೆ ಸಾರಂತಾಯ ಗರಡಿ. ನಿಜವಾದಂದ ಸಾಮಂತ ಅರಸುಲು ಸಾಮಂತ ಅರಸುಲು ಸಂದಿಂತ ಈ ಜಾಗ ಅಧಿಕಾರ ತಿಂಚಿನ ಕಾಂತುಲಕ್ಕನ ಪ ಪಟ್ಲೇರ್ನ ನಗ ಕಾಂತುಲಕ್ಕನ ಗುರುಕಾರ್ಲೆನ ಒಂದು ಜಾಗ ಆರೇ ಬುಡ್ದು ಕೊಡ್ತಿನಾಗ ಅಧಿಕಾರ ಉಡ್ತಿನಾರ ಆರು ಅಂಚೆ ರಾಮನ್ನಡು ಬರ್ತದೆ ಮುಕುಲು ಗರಡಿ ಕಟ್ಟದು ಮುಕುಲು ನಗ ವ್ಯಾಯಾಮ ಶಾಲೆ ಮಲ್ಪುಂಚೆ ಬಿಂದು ಗರುಡಿ ಅಂಚ ಯಥಾ ಪ್ರಕಾರವಾದ ಈ ವ್ಯಾಯಾಮ ಶಾಲೆ ಈ ವ್ಯಾಯಾಮ ಶಾಲೆ ಅಕುಲು ವ್ಯಾಯಾಮ ಮಲ್ಪುನ ಸಂದರ್ಭಡು ಆರ್ನ ಪಡವ ಬತ್ತು ಮುಂತಿನಕ್ಕೆ ಆರು ಜತ್ತು ಬರ್ಪಿನ ತೂತು ಇಂಚಿನ ಸ್ವಾಮಿ ಮನ್ನ ಬನ್ನ ಎಗುಲ್ದಾಯ ಉಪ್ಪೊಡು ಪ್ರಕಾರ ಮುಡಾದ ಬಾಕಿಲ್ ಬೈದ್ ನಕುಲು ಪಡ್ಡಾಯ್ಡು ಬಾಕಿಲ್ ದರ್ತದ ಗೋಡೆ ದರ್ತದ ಬಾಕಿಲ್ ದರ್ತ ಪಡ್ಡ ಜತ್ತು ಪೋತೇರು. ಆ ಸಂದರ್ಭದ ವಿಚಾರ ಉಂಟು ಆಂಡ ಗರೋಡಿ ಅಂಚಾದ ಆ ಸ್ವಾಮಿ ಮೂಲ ಬತ್ತೇರು ನನ್ನ ಜಾಗ ಜಾಗದ ಸತ್ಯಲು ಮೂಲ ಕೂಡ ಉಂಡೇರು ಅಂತೇಳಿ ತೆನ್ಕಾಯಿ ಮಿಟ್ಟಿರ್ತಿನ ಓಡಿ ಅಂತಾಯಿ ಮುಡಾಯಿ ಬಡಕಾಯಿ ಮಿಟ್ಟಿರ್ತಿನ ಜುಮಾರಿ ಬಂಟೆ ಜಾರಂದಾಯ ಅಂತ ಮಾ ಸತ್ಯಲು ಅಂಚೆ ನಾನಾ ಸತ್ಯಲು ಕೂಡ ಒಂದು ಜಾಗಡು ನನ್ನ ಓಡೆಂತಾಯ ಬಂಡ ಒಂದು ಅಧಿಕಾರ ಸ್ವೀಕಾರ ಮತ್ತೊಲ್ಲ ಅಂಚನೆ ವರ್ಷಕ್ಕೊಂಜಿ ಸುಗ್ಗಿದ ಪಂಚಮಿಗೆ ಈ ಜಾಗಡೆ ಇಂಕ್ ಆ ಪಿಂಚಿನ ಕಂಚಿ ಮಿಂಚಿದ ನೇಮ ಅಂಚಿತ್ತ ಸಂದರ್ಭ ಬರ್ಪಿಡುಲ್ಲ ಮದ್ಮೆ ಆಯ್ತಾದ ಬರ್ಪಿನಿಂದ ಎನ್ನ ಬತ್ತಿಲ್ಲ ತುಂಬೋದು ಈ ಜಾಗ ಕೆಲಸ ಮಲ್ತು ಕೊರ್ಲ ಅನ್ಪಿನ ವಿಚಾರ ಅಲ್ಲಿ ಕೊಡ್ತಿನ ವಿಚಾರ ಅಂತ ಆ ಪ್ರಕಾರವಾದ ಆನಿ ಕಾಲ ಉಂಟು ಇನಿ ಕಾಲ ಮುಟ್ಟಲ್ಲ ಆ ಪ್ರಕಾರವಾದ ಹೆಚ್ಚಿ ಕಮ್ಮಿ ಹಿಡಿದು ಆ ಒಂದು ಪೋದು ನಡ್ಕೊಂಡು ಅಂಡ ಎರಡು ಮೂಜಿ ಸರ್ತಿ ನಾಲ್ಕು ಸರ್ತಿ ನಾಲ್ಕು ಜೀರ್ಣೋದ್ಧಾರ ಅಂಡು ನಾನಾ ಥರ ನಲವ ಆ ದೇವಲಿಗೆ ದೇವರಿಗೆ ಸಂಬಂಧದ ಅಂದಿನ ವಿಚಾರಗಳು ಲೆತ್ತು ಲೆತ್ತು ಪಣದು ಸರಿ ಇಜ್ಜಿಂದು ಸರಿ ಆಪನ ಸಂದರ್ಭದ ಕೂಡು ಬೈದನ್ ಭಕ್ತರ ಸಹಕಾರ ಬೈದನ್ ಯಥಾ ಪ್ರಕಾರ ಸರ್ವೆಲ್ಲ ಅದಕ್ಕೆ ಕೈಗೂಡದು ಈ ಕೆಲಸ ಮುಗಿತೇರ್ ಬರ್ತಾರೆ ಸಂತೋಷ ಸಾಧ್ಯ.
ಸಸಿಹಿತ್ಲಿನ ಎಲ್ಲ ಮಹಿಳೆಯರು, ಮಾತೆಯರು ನಮ್ಮ ಒಂದು ಇದರಲ್ಲಿ ತುಂಬ ಇನ್ವಾಲ್ವ್ಮೆಂಟ್ ಆಗಿ ಎಲ್ಲರೂ ಎಲ್ಲ ಕೆಲಸವನ್ನು ಮಾಡಿದ್ದಾರೆ. ನಮ್ಮಲ್ಲಿ ಜಾತಿ ಮತ ಏನು ಭೇದವಿಲ್ಲ. ಇಡೀ ಸಸಿಹಿತ್ಲಿನ ಮಹಿಳೆಯರು ಇಲ್ಲಿಯ ಒಂದು ಸೇವೆಗೆ ಭಾಗಿಯಾಗಿದ್ದಾರೆ. ಎಲ್ಲರಿಗೂ ಒಂದು ಖುಷಿ ಅಂತ ಹೇಳಿದ್ರೆ ಎಲ್ಲರೂ ಹೇಳ್ತಾರೆ, ನಮಗೆ ಸಾರಂತಾಯ ಗರೋಡಿಯ ಒಂದು ಆಗುವ ಸಂದರ್ಭದಲ್ಲಿ ನಾವಿಲ್ಲಿ ಒಂದು ಕೆಲಸ ಮಾಡೋದು ಅಂದರೆ ನಮಗೊಂದು ಪುಣ್ಯದ ಕೆಲಸ, ನಮಗೆ ಇದೊಂದು ಸಿಕ್ಕಿದ್ದು ನಮ್ಮ ಭಾಗ್ಯ ನಮ್ಮ ಜನ್ಮದಲ್ಲಿ. ಎಲ್ಲರ ಬಾಯಲ್ಲಿ ಇದೇ ಬರ್ತಾ ಇದೆ. ಇದೊಂದು ನಮಗೆ ತುಂಬ ಹೆಮ್ಮೆ. ನಾವು ಈಗ ಇಷ್ಟು ಒಂದು ಸಣ್ಣ ಊರಂತ ಒಳ್ಳೆಯ ದೇವಸ್ಥಾನವನ್ನು ಇಷ್ಟು ದೊಡ್ಡ ಮಟ್ಟಿನಲ್ಲಿ ನಿರ್ಮಿಸಿದ್ದೇವೆ ಅಂತ ಹೇಳಿ ಈ ಸ ಬ್ರಹ್ಮಕಲಶೋತ್ಸವದ ಸಂಭ್ರಮದಲ್ಲಿ ನಾವು ಸಂಭ್ರಮಿಸುತ್ತಿದ್ದೇವೆ. ನಮ್ಮ ಜೊತೆ ನೀವು ಕೂಡ ಬಂದು ಸಂಭ್ರಮಿಸಬೇಕು, ಬಂದು ನಮಗೆ ನಿಮ್ಮ ಸಹಕಾರ ಕೊಡಬೇಕು ಅಂತ ಹೇಳಿ ನಮ್ಮ ಇನ್ನೊಮ್ಮೆ ಶ್ಲಾಘಿಸಿ ನನ್ನ ಒಂದು ಮಹಿಳೆಯರಿಗೂ ಕೂಡ ನನ್ನ ವಂದನೆಯನ್ನು ಹೇಳಿ, ನಾವು ಬರೀ ಹೆಸರಿಗಷ್ಟೇ ಇದ್ದೇವೆ ಇಲ್ಲಿ, ಎಲ್ಲರೂ ನಮ್ಮ ಹಿಂದಿನಿಂದ ಎಲ್ಲ ಕೆಲಸ ಮಾಡಿ ನಮಗೆ ತುಂಬ ಒಂದು ಖುಷಿ, ಮಹಿಳಾ ಸಮಿತಿ ಮಹಿಳೆ ಅಂತ ಹೇಳಿದೆ. ಇಷ್ಟು ಹೇಳಿ ನಿಮ್ಮ.